ವೀಕ್ಷಕರೇ, ತುಮಕೂರಿನ ಕೆಲವೇ ಕೆಲವು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಸರ್ವೋದಯ ಶಿಕ್ಷಣ ಸಂಸ್ಥೆ ಕೂಡ ಒಂದು. ಈ ಸಂಸ್ಥೆಯಲ್ಲಿ ಓದಿದ ಮಕ್ಕಳ ಫ್ಯೂಚರ್ ಬ್ರೈಟ್ ಆಗಿರುತ್ತೆ ಅನ್ನೋ ಟ್ರೆಂಡ್ ಸೃಷ್ಟಿಸಿಕೊಂಡಿರುವ ಈ ಸಂಸ್ಥೆಯಲ್ಲಿ ನಮ್ಮ ಮಕ್ಕಳು ಓದಬೇಕೆಂಬ ಹಂಬಲ ಅನೇಕ ಪೋಷಕರದ್ದಾಗಿರುತ್ತೆ. ಜೊತೆಗೆ ಫೀಸ್ನಲ್ಲೂ ಕೂಡ ಅಂತಹ ಬರ್ಡನ್ ಏನು ಇರಲ್ಲ. ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳು ಕೂಡ ಇಲ್ಲಿ ಶಿಕ್ಷಣ ಪಡೆಯಬಹುದು. ಶಿಕ್ಷಣವನ್ನೇ ದಂಧೆ ಮಾಡಿಕೊಂಡು ಲಕ್ಷ ಲಕ್ಷ ಹಣ ಪೀಕುವ ಸಂಸ್ಥೆಗಳಿಗಿಂತ ಇಲ್ಲಿ ಬೆಟರ್ ಅಂದುಕೊಂಡು ತಮ್ಮ ಮಕ್ಕಳನ್ನ ಈ ಕಾಲೇಜಿಗೆ ಸೇರಿಸಿದ್ದ ಪೋಷಕರಿಗೆ ಇದೀಗ ಆತಂಕ ಸೃಷ್ಟಿಯಾಗುವಂತಹ ಘಟನೆಯೊಂದು ನಡೆದಿದೆ. ಹೌದು ವೀಕ್ಷಕರೇ, ಇತ್ತೀಚೆಗೆ ನಗರದ ಕೋತಿತೋಪು ರಸ್ತೆ ಬಳಿ ಇರುವ ಸರ್ವೋದಯ ಶಿಕ್ಷಣ ಸಂಸ್ಥೆ ಬಳಿ ಒಂದೈವತ್ತು ವಿದ್ಯಾರ್ಥಿಗಳು ಅವರ ಪೋಷಕರು ಆತಂಕಕ್ಕೆ ಒಳಗಾಗಿ ಮ್ಯಾನೇಜ್ಮೆಂಟ್ ಜೊತೆ ವಾಕ್ಸಮರಕ್ಕೆ ಮುಂದಾಗಿದ್ರು. ಅದಕ್ಕೆ ಕಾರಣ ಶಾಲಾ ಆಡಳಿತ ಮಂಡಳಿ ದಿಢೀರ್ ಅಂತ ಸೆಕೆಂಡ್ ಪಿಯುಸಿಯ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿರೋದು. ಅದಕ್ಕೆ ಕಾರಣ ಶಾಲಾ ಆಡಳಿತ ಮಂಡಳಿ ದಿಢೀರಂತ ಸೆಕೆಂಡ್ ಪಿಯುಸಿಯ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿರೋದು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಆಕ್ರೋಶಕ್ಕೆ ಕಾರಣವಾಗಿತ್ತು.
ನಾನು ಹೇಳ್ತೀನಿ, ಏ ಕುತ್ಕೊಳ್ರಿ.
ಯಾರು ನೀವು ಬಾಯಿ
ತಪ್ಪು ಸರ್, ದಯವಿಟ್ಟು ಕೈ ಮುಗ್ದು ಹೇಳ್ತೀನಿ, ನಿಮ್ಮ ಬ್ರ್ಯಾಂಡೆಡ್ ಹೋಗ್ತಿದ್ವಿ.
ನೋಡ್ರಿ, ನಾ ಹೇಳ್ತೀನಿ ಕೇಳಿ, ದಯವಿಟ್ಟು ಹೇಳ್ತೀನಿ.
ನೀವು ಇವಾಗ ಏನ್ ಹೇಳಿದ್ರು ನಾವು ಕೇಳಲ್ಲ. ನಮಗೆ ಸರ್ ಕರ್ಸ್ಬೇಕು, ಏನ್ ಕರ್ಸ್ಬೇಕು?
ಅವ್ರು ಕೇಳ್ತಿರೋ ಸೆಕೆಂಡ್ ಪಿ ಯು C admission ಯಾಕೆ ಮಾಡಿಸ್ಕೊಟ್ರಿ ಗೊತ್ತಾಗ್ತಿಲ್ಲ.
ನಿಮ್ಮ ಕಾಲೇಜಲ್ಲಿ ಎಕ್ಸಾಮ್ ಬರ್ತಾರೆ, ನಿಮ್ಮ ಕಾಲೇಜಿಂದ ಮಾರ್ಕ್ಸ್ ಕಾರ್ಡ್ ಬರ್ಬೇಕು. ಅಷ್ಟು ಅಷ್ಟಕ್ಕೆ ಅವಕಾಶ ಕೊಡಿ, ಅಷ್ಟಕ್ಕೆ ಮಾತು ಕೊಡಿ ಸರ್.
ಹೋಗ್ಲಿ, ಕಾಲೇಜ್ ಹಾಳಾಗಿ ಹೋಗ್ಲಿ ಬಿಡ್ರಿ.
ಹಾಳಾಗೋಗ್ಲಿ ಅಂತ ನಾವ್ ಹೇಳಲ್ಲ, ನೀವು ಮಾಡ್ಕೋಬೇಕಂತ ನಾವು ಮಾಡಿದ್ರೆ ಪೇರೆಂಟ್ಸ್ ಕಡೆಯಿಂದ ತಪ್ಪಿಲ್ಲ.
ಆ ತರ ಎಲ್ಲ ಮಾತಾಡಿ ಸಮಸ್ಯೆ ಬಗೆಹರಿಯಲ್ಲ ಸರ್. ಇರಿ, ನಿಮ್ಗೊಂದ್ ಮಾತು ಹೇಳ್ತೀನಿ ನಾನು, ಇರಿ ಒಂದ್ ನಿಮಿಷ, ಯಾರು ಮಾತಾಡ್ಬೇಡಿ ಇರಿ.
ದಯವಿಟ್ಟು ವಾಪಸ್ ತಗೊಳ್ಳಿ ಆ ಮಾತು.
ಸೆಕೆಂಡ್ ಪಿ ಯು ಸಿ admission ಮಾಡಿಸ್ಕೊಂಡಿದ್ರೆ ಅವಾಗ ಏನೋ ಒಂದು ವಾತಾವರಣ, ಒಬ್ಬೊಬ್ರು ಒಂದ್ ಕಡೆ ಹೋಗೋರಲ್ವಾ? ಈಗ ಎಲ್ಲ ಕ್ರಿಯೇಟ್ ಮಾಡಿರೋದು ಯಾಕೆ ಇಲ್ಲಿ ಇವಾಗ ಈ ಟೈಮು?
ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ಒಂದು ಐದು ನಿಮಿಷ ಸುಮ್ಮನೆ ಇರಿ. ಆಗೋದೇ ಕಾಲೇಜ್ ವಿದ್ಯಾರ್ಥಿಗಳನ್ನ ಏನು ತೊಂದರೆ ಮಾಡಲ್ಲ, ಅವ್ರದ್ದೇನು ತಪ್ಪಿಲ್ಲ.
ರೈಟಿಂಗ್ ಅಲ್ಲಿ ಕೊಟ್ಬಿಡಿ ನೀವು.
ಏ ರೈಟಿಂಗ್ ಅಲ್ಲ, ಈಗ ಅಡ್ಮಿಟ್ ಮಾಡಿರೋದೇ ಗೊತ್ತಿದೆಯಲ್ಲ,
ನಮ್ಮ ಕಾಲೇಜೆಲ್ಲ ಓದಿಸ್ತೀವಿ ಎಲ್ಲ
ಅದೇನೋ ಮಾಡ ನಿಮ್ಮ ವಿದ್ಯಾರ್ಥಿ ನಿಮ್ಮ ಹುಡುಗರಿಗೆ ಏನೂ ತೊಂದರೆ ಆಗಲ್ಲ.
ಮತ್ ಪೇರೆಂಟ್ಸ್ ಯಾಕೆ ಕರ್ಸಿದ್ರಿ ಸರ್?
ಆಗೋದು ನಮಗೆ, ಆಗೋದು ನಮಗೆ.
ಜೊತೆಗೆ ಒಂದ್ ವರ್ಷ ಟೈಮ್ ವೇಸ್ಟ್ ಆಗೋಗತ್ತಲ್ಲ, ಒಂಚೂರು ವ್ಯತ್ಯಾಸ ಏನಾದ್ರು ಆದ್ರೆ.
ಆಮೇಲೆ ನಮ್ಮನ್ನ ಯಾಕೆ ಕರ್ಸಿದ್ರಿ? ಪೋಷಕರನ್ನ ಯಾಕೆ ಕರ್ಸಿದ್ರಿ?
ಈ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಕೊಳ್ಳಲು ಅವಕಾಶ ಇರೋದು ನೂರು ವಿದ್ಯಾರ್ಥಿಗಳಿಗೆ. ಅದ್ಯಾವ ಆಸೆಗೆ ಬಿದ್ದು ಈ ಕಾಲೇಜು ಆಡಳಿತ ಮಂಡಳಿ ನೂರೈವತ್ತು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಅವಕಾಶ ನೀಡಿತ್ತೋ ಏನೋ. ಇದೀಗ ಈ ಕಾರಣ ಹೇಳಿ ವಿದ್ಯಾರ್ಥಿಗಳನ್ನು ಇಲ್ಲಿಂದ ಹೊರಹಾಕಲು ಮುಂದಾಗಿದೆ.
ಒಂದು ಯಾವತ್ತೂ ಹೇಳೇ ಇಲ್ಲ ನಮ್ಗೆ. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಇನ್ನೆರಡು ದಿನ ಟೈಮ್ ಐತೆ, ಈಗ ಬಂದುಬಿಟ್ಟು ನಿಮಗೆ ಅಡ್ಮಿಷನ್ ಎಲ್ಲ ಅಲ್ಲಿ ಕೊಡ್ತೀವಿ, ಇಲ್ಲಿ ಸುಮ್ಮನೆ ಕಾಲೇಜಿಗೆ ಬಂದು ಹೋಗ್ಬೇಕು, ನಿಮ್ಮದು ಏನೇ ಟಿ ಸಿ ಮಾರ್ಕ್ಸ್ ಕಾರ್ಡ್ ಏನು ಬೇಕಂದರೂ ಗೌರ್ಮೆಂಟಲ್ಲಿ ಇಸ್ಕೋಬೇಕು, ಸಿಲೆಬಸ್ ಏನೋ ನಾವೇ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಮಗೆ ಭಾಳ ತೊಂದರೆ ಐತಿ. ತೊಂದರೆ ಏನಂದರೆ ಐವತ್ತೊಂದು ಜನಕ್ಕೆ ಸರ್, ನೂರೈವತ್ತು ಜನ ಅಡ್ಮಿಷನ್ ಅವರೇ, ನೂರು ಜನಕ್ಕೆ ಇಕ್ಕೊಂಡು ಐವತ್ತು ಜನ ಮಾತ್ರ ಬಿಡ್ತಾವ್ರೆ.
ಎಷ್ಟು ಜನಕ್ಕೆ ಆ ರೀತಿ ಹೇಳಿದ್ದಾರೆ? ಹ್ಞೂ ಹ್ಞೂ
ಆ ಐವತ್ತು ಜನಕ್ಕೆ ಕ್ಯಾನ್ಸಲ್ ಏನಿಲ್ಲ ಸರ್, ಗೌರ್ಮೆಂಟ್ ಕಾಲೇಜಿಂದ ಇವರೇ ಕೊಡಿಸ್ತಾರಂತೆ ಅಡ್ಮಿಷನ್.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮಗೆ ಈ ಕಾಲೇಜಲ್ಲಿ ಓದಬೇಕಂತೆ, ಎಲ್ಲ ಗೌರ್ಮೆಂಟಿಂದ ಕೊಡ್ತಾರಂತೆ ಸರ್, ಗೌರ್ಮೆಂಟ್.
ಹ್ಞೂ ಹ್ಞೂ ಹ್ಞೂ.
ಕಾಲೇಜಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಸೇರಿಸಿ ಎಲ್ಲ ಮಾಡ್ತೀವಿ, ಎಲ್ಲ ಇಲ್ಲೇ ಓದ್ರಿ, ಅಲ್ಲೋಗಿ ಸೀಲು ಸೈನ್ ಮಾತ್ರ ಅವ್ರದ್ದಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬೆ ಹಂಗಾಗಿದ್ರೆ ಸುಮ್ಮನೆ ನಲವತ್ತ್ಮೂರು ಸಾವಿರ ಏನಕ್ಕೆ ಕಟ್ತೀವಿ ಸರ್, ಅಲ್ಲೇ ಹೋಗಿ ಅಲ್ಲೇ ಓದ್ತಿದ್ವಲ್ಲ.
ಹ್ಞೂ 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 ಹ್ಞೂ
ಇವಾಗ ಬೇರೆ ಕಡೆ ಹೋದರೆ ಗೌರ್ಮೆಂಟಾ ಪ್ರೈವೇಟಾ ಅಂತ ನೋಡ್ತಾರೆ. ಹಂಗಾಗಿದ್ರೆ ನಾವು ಅಲ್ಲೇ ಓದ್ತಿದ್ವಲ್ಲ ಸರ್. ಇದೇ ಕಾಲೇಜಿಂದ ಇದೇ ಸೀಲು ಸೈನ್ ಬೇಕಾಯಿತು.
ಹ್ಞೂ ಹ್ಞೂ
ಪ್ರತಿಯೊಂದು ಎಲ್ಲ ಇಲ್ಲಿಂದನೇ ಬೇಕು.
ಹ್ಞೂ
ಅಡ್ಮಿಷನ್ ಅದೇನೋ ಬೇರೆ ಕಾಲೇಜೇ ಬೇಡ.
ಹ್ಞೂ
ಬೇರೆ ಕಾಲೇಜ್ ಆವಾಗೇ ಒಂದು ಮಾತು ಮುಂದೆ ಹೇಳಿದರೆ ನಾವು ಅಲ್ಲೇ ಸೇರ್ಕೊಂಡು ಅಲ್ಲೇ ಓದ್ತಾ ಇದ್ವಲ್ಲ.
ಹ್ಞೂ ಓಕೆ.
ನೀವೀಗ ಸರ್ಕಾರಿ ಕಾಲೇಜಿನಲ್ಲಿ ಅಡ್ಮಿಷನ್ ಆಗಿ ಕ್ಲಾಸ್ ಕೇಳಲು ಮಾತ್ರ ನಮ್ಮಲ್ಲಿ ಅವಕಾಶ ನೀಡುತ್ತೇವೆ, ಉಳಿದಂತೆ ಆಡಳಿತಾತ್ಮಕ ವಿಚಾರಗಳಿಗೆ ನೀವು ಸರ್ಕಾರಿ ಕಾಲೇಜು ಅವಲಂಬಿಸಿ ಎಂದು ಸರ್ವೋದಯ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ತಾಕೀತು ಮಾಡಿದ್ದು, ಇದನ್ನು ಒಪ್ಪದ ಪೋಷಕರು ಹಾಗೂ ವಿದ್ಯಾರ್ಥಿಗಳು ನಮಗೆ ಸಕಲವೂ ಇಲ್ಲೇ ಆಗಬೇಕು ಎಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ಸಂಸ್ಥೆ ತನ್ನ ನಿಲುವು ಬದಲಿಸದೇ ಇದ್ರೆ ನಾವು ಕಾನೂನು ಹೋರಾಟದ ಜೊತೆಗೆ ಪೊಲೀಸ್ ಠಾಣೆಗೂ ದೂರು ನೀಡಿ ಸಂಸ್ಥೆ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸ್ತೇವೆ, ಪ್ರತಿಭಟನೆ ಕೂಡ ನಡೆಸ್ತೇವೆ ಎನ್ನುವ ಎಚ್ಚರಿಕೆಯನ್ನು ಪೋಷಕರು ನೀಡಿದ್ದು, ಈ ಸಂಸ್ಥೆ ಮುಂದೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದೇ ಸದ್ಯಕ್ಕೆ ಉಳಿದಿರುವ ಯಕ್ಷ ಪ್ರಶ್ನೆ.
ತಗೊಂಡಿದ್ದಾನೆ.
ಹ್ಞೂ
ಹೋದ ವರ್ಷ ಫಸ್ಟ್ ಇಯರ್ಗೆ ಇದೇ ಕಾಲೇಜಲ್ಲೇ ಅಡ್ಮಿಷನ್ ಆಗಿದ್ದಾನೆ. ಆದರೆ ಈ ವರ್ಷ ನನ್ನ ಹತ್ರ ಅಡ್ಮಿಷನ್ ಫೀಸು ಕಟ್ಟಿಸ್ಕೊಂಡಿದ್ದಾರೆ, ಗೌರ್ಮೆಂಟ್ ಫೀಸು ಕೂಡ ಕಟ್ಟಿಸ್ಕೊಂಡು ಸರ್ವೋದಯ ಪಿ ಯು ಕಾಲೇಜು.
ಯಾ ಹ್ಞೂ
ಆದರೆ ಈಗ ನನಗೆ ಒಂದು ಲೆಟರ್ನ ಕಳಿಸಿದ್ದಾರೆ, ಅರ್ಜೆಂಟಾಗಿ ದಾಖಲಾತಿನಲ್ಲಿ ವ್ಯತ್ಯಾಸ ಆಗಿದೆ, ದಯಮಾಡಿ ಬನ್ನಿ ಅಂತೇಳಿ ಒಂದು ಲೆಟರ್ನ ಕಳಿಸಿದ್ದಾರೆ. ಆದರೆ ಇಲ್ಲಿ ಮೀಟಿಂಗಿಗೆ ಬಂದು ನೋಡಿದಾಗ ಈ ಕಾಲೇಜಲ್ಲಿ ಅಡ್ಮಿಷನ್ಗೆ ಇರೋದು ನೂರಕ್ಕೆ ಮಾತ್ರ ಅವಕಾಶ. ಹಾಗಾಗಿ ಇನ್ನು ಐವತ್ತು ಮಕ್ಕಳಿಗೆ ಬೋರ್ಡಿಂದ ಪರ್ಮಿಷನ್ ಕೊಟ್ಟಿಲ್ಲ. ಹಾಗಾಗಿ ನಿಮ್ಮನ್ನೆಲ್ಲರನ್ನೂ ಕೂಡ ಜಿ ಜೆ ಸಿಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದೇ ಕಾಲೇಜಿನಲ್ಲೇ ಓದೋದಕ್ಕೆ ಅವಕಾಶ ಕೊಡಬೇಕು. ಈಗೇನು ಮೋಸ ಆಗಿದೆಯೋ ಇದಕ್ಕೆ ಮ್ಯಾನೇಜ್ಮೆಂಟ್ ಅವರೇ ಸರಿ ಮಾಡಿಕೊಡ್ಬೇಕು. ಇದು ನಮ್ಮ ಮೊದಲ ಒಂದು ಮನವಿ ಮ್ಯಾನೇಜ್ಮೆಂಟ್ಗೆ. ಇದಾದ ನಂತರ ದಯಮಾಡಿ ಮುಂದಿನ ದಿನಗಳಲ್ಲೂ ಕೂಡ ಈ ಒಂದು ಕೆಲಸನ ಮ್ಯಾನೇಜ್ಮೆಂಟು ಮಾಡಬಾರ್ದು. ನಮ್ಮ ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಡೋ ಕೊಡೋದ್ರ ಜೊತೆಗೆ ಮುಂದಿನ ಪ್ರೋಸೆಸ್ಸನ್ನು ದಯಮಾಡಿ ಏನೇನು ಮಾಡ್ತಾ ಇದ್ದೀರಾ ಅಂತೇಳಿ ಪೇರೆಂಟ್ಸನ್ನ ಕರೆದು ತಿಳಿಸಿ, ಈ ಮಕ್ಕಳಿಗೆ ಏನು ಐವತ್ತು ನಾಲ್ಕು ಮಕ್ಕಳು ಎಕ್ಸಸ್ ಆಗಿದ್ದಾರೋ ಅವ್ರಿಗೆ ಪ್ರತಿ ದಿವಸ ಏನಾಗ್ತಾ ಇದೆ, ಏನು ಮಾಡಬೇಕು ಅಂತೇಳಿ ಮಾಹಿತಿಯನ್ನು ಕೊಟ್ಟು ಅವರ ಭವಿಷ್ಯವನ್ನು ಕಾಪಾಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲ, ಇಲ್ಲಿ ನನ್ನ ಮುಂದಿನ ನಡೆ ನನ್ನ ಮಗನ ಭವಿಷ್ಯಕ್ಕೋಸ್ಕರ ನಾನು ಕಾನೂನು ತಜ್ಞರ ಸಲಹೆಯನ್ನು ತಗೋತೀನಿ. ನಾನು ಇಲಾಖೆಗೆ ಕಂಪ್ಲೇಂಟನ್ನು ಕೊಡ್ತೀನಿ, ಪಿ ಯು ಬೋರ್ಡ್ಗೆ ಕಂಪ್ಲೇಂಟನ್ನು ಕೊಡ್ತೀನಿ.
ಪ್ರತಿಭಟನೆ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ.
ನಂತರ ನಾನು ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟನ್ನು ಕೊಡ್ತೀನಿ. ಪೇರೆಂಟ್ಸ್ ಎಲ್ಲರನ್ನೂ ಅಭಿಪ್ರಾಯ ತಗೊಂಡು ನಾವು ಪ್ರತಿಭಟನೆಯನ್ನು ಕೂಡ ಮಾಡ್ತೀವಿ. ಇದ್ರ ಈ ಮತ್ತೆ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇದ್ರ ವಿರುದ್ಧ, ಇವರ ವಿರುದ್ಧ ನ್ಯಾಯಾಂಗವಾಗಿ, ನ್ಯಾಯಯುತವಾಗಿ ನಾವು ಹೋರಾಟಕ್ಕೆ ಸಿದ್ಧರಾಗಿದ್ದೀವಿ ಸರ್.
ಒಟ್ಟಾರೆ ಹೇಳೋದಾದ್ರೆ ಕಾನೂನು ಬಾಹಿರ ದಾಖಲಾತಿ ಮಾಡಿಕೊಳ್ಳುವಾಗ ಈ ಆಡಳಿತ ಮಂಡಳಿಯವರಿಗೆ ಪ್ರಜ್ಞೆ ಇರಲಿಲ್ವಾ, ಅಥವಾ ಕಾನೂನು ಗಾಳಿಗೆ ತೂರಿ ಏನು ಬೇಕಾದರೂ ಮಾಡಬಹುದೆಂಬ ಬಂಡತನವ? ಈಗಾಗಲೇ ಕಾಲೇಜು ಆರಂಭವಾಗಿ ಪಾಠ ಪ್ರವಚನಗಳು ನಡೆಯುತ್ತಿದ್ದು, ಈ ಬೆಳವಣಿಗೆ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಫಲಿತಾಂಶದಲ್ಲಿ ವ್ಯತ್ಯಾಸವಾದರೆ ಅದಕ್ಕೆ ಹೊಣೆ ಯಾರು? ಶಿಕ್ಷಣ ಸಂಸ್ಥೆಯಲ್ಲಿ ಇಂತಹ ಅವ್ಯವಸ್ಥೆಗಳಿದ್ರೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಅದೆಲ್ಲಿ ತೌಡು ಕುಟ್ಕೊಂಡು ಇಡುಗಂಟಿಗೆ ಕಾದು ಕುಳಿತಿದ್ದಾರೋ ಕೋಟೆ ಆಂಜನೇಯನೇ ಬಲ್ಲ. Bureau report, Belagere news.